ಕಲ್ಲಡ್ಕ ಪ್ರಭಾಕರ್ ಏನು ಕಾನೂನಿಗಿಂತ ದೊಡ್ಡವರಲ್ಲ. ಈ ದೇಶದ ಪ್ರಧಾನಮಂತ್ರಿಗೂ ಇರ್ಬೋದು, ಸಾಮಾನ್ಯ ನಾಗರಿಕನಿಗಿರ್ಬೋದು, ಎಲ್ಲ ಒಂದೇ. ನ್ಯಾಯಾಲಯ ಏನು ಆದೇಶ ಕೊಡುತ್ತೋ ಅದನ್ನು ಪಾಲನೆ ಮಾಡೇ ಮಾಡ್ತಾರೆ. ಅದು ಕಾಂಗ್ರೆಸ್ ಸರ್ಕಾರ ಇರಲಿ, BJP ಇರಲಿ, ಯಾವುದೇ ಸರ್ಕಾರ ಇರಲಿ. ಕಲ್ಲಡ್ಕ ಪ್ರಭಾಕರ್ ಭಟ್ ಅವರು ಯಾವ ರೀತಿ ಹೇಳಿಕೆ ಕೊಡ್ತಾ ಇದ್ದಾರೆ ಅಂತ ಇಡೀ ಕರಾವಳಿ ಪ್ರದೇಶಕ್ಕೆ ಗೊತ್ತಿದೆ. ಕರಾವಳಿ ಪ್ರದೇಶದಲ್ಲಿ ಇರ್ತಕ್ಕಂಥ ಜನಗಳು ಶಾಂತಿನ ಬಯಸ್ತಾರೆ ಹೊರತು ಕೋಮುವಾದವನ್ನು ಯಾವತ್ತೂ ಬೆಂಬಲಿಸಲ್ಲ. ಇವತ್ತು ಕಲ್ಲಡ್ಕ ಪ್ರಭಾಕರ್ ದೇಶದ ಪ್ರಧಾನಮಂತ್ರಿಗಳನ್ನೇ ಜೈಲಿಗೆ ಹಾಕಿರ್ತಕ್ಕಂಥ ಇತಿಹಾಸ ಇದೆ. ರಾಜ್ಯದ ಮುಖ್ಯಮಂತ್ರಿಗಳು ಕಾನೂನು ವಿರುದ್ಧವಾಗಿ ಹೋದಾಗ ಜೈಲಿಗೆ ಹಾಕಿರೋಂಥ ಸಂದರ್ಭದಲ್ಲಿದೆ. ಅವಾಗೆಲ್ಲ ಏನು ಭಾಳ ಒತ್ತಿ ಉರಿದು ಬಿಟ್ಟಿತ್ತಾ? ಕಾನೂನಿಗೆ ಯಾರು ದೊಡ್ಡವರಲ್ಲ. ಕಾನೂನನ್ನು ಯಾರು ವಿರೋಧಿಸ್ತೀರೋ ಅವ್ರಿಗೆ ತಕ್ಕ ಶಿಕ್ಷೆಯನ್ನು ಕಾನೂನೇ ಕೊಡುತ್ತೆ. ಆದ್ದರಿಂದ ಕಲ್ಲಡ್ಕ ಪ್ರಭಾಕರ್ ಅವರು ಅವರ ಹೇಳಿಕೆಗಳನ್ನು ಸೀಮಿತಗೊಳಿಸಬೇಕು. ಅವರು RSS ಒಬ್ಬ ಕಾರ್ಯಕರ್ತ ಅಂತ ಹೇಳಿದ್ರೆ RSSಗೆ ಬೇರೆ ಕಾನೂನು ಇದೆಯಾ? ಎಲ್ರಿಗೂ ಒಂದೇ, ಎಲ್ಲ ರಾಜಕೀಯ ಪಕ್ಷಕ್ಕೂ ಎಲ್ರಿಗೂ ಒಂದೇ ಕಾನೂನು ಇರೋದು. ಕಾನೂನು ಯಾರು ಪರಿಪಾಲನೆ ಮಾಡಲ್ಲೋ ಅವ್ರಿಗೆ ಸೂಕ್ತ ಕಾನೂನು ಕ್ರಮನ ಕೈಗೊಳ್ಳಲೇಬೇಕು. ಅದು ರಾಜ್ಯ ಸರ್ಕಾರ ಅಲ್ಲ, ಕೇಂದ್ರ ಸರ್ಕಾರ ಆಗಲಿ, ಕಾನೂನು ಯಾರು ವಿರೋಧಿ ಮಾಡ್ತಾರೋ ಅದಕ್ಕೆ ಕಾನೂನು ಅಡಿಯಲ್ಲಿ ಕ್ರಮ ತಗೊಳ್ಳಿಕ್ಕೆ ನಮ್ಮ ಸಂವಿಧಾನದಲ್ಲಿ ಅವಕಾಶ ಇದೆ. ನೋಡಿ, ಇದನ್ನೆಲ್ಲ ಜನ ಗಮನಿಸ್ತಾ ಇದ್ದಾರೆ. ಕಾನೂನನ್ನು ಗೌರವಿಸ್ತಾ ಇರತಕ್ಕಂಥದ್ದಲ್ಲ, ಅವ್ರಿಗೆ ಕಾನೂನು ಬಗ್ಗೆ ಗೌರವನೇ ಇಲ್ಲ. ನ್ಯಾಯಾಲಯದ ಬಗ್ಗೆ ದೇಶದಲ್ಲಿ ಒಂದು ಕಾನೂನಿದೆ, ಆ ಕಾನೂನಿಗೆ ವಿರುದ್ಧವಾಗಿ ಹೋದರೆ ನನಗೂ ಶಿಕ್ಷೆ ಕಟ್ಟಿಟ್ಟ ಬುತ್ತಿ ಅನ್ನತಕ್ಕಂಥದ್ದು ಪರಿಜ್ಞಾನ ಅವರಲ್ಲಿ ಇರಬೇಕು. ಈ ರೀತಿ ಹೇಳಿಕೆ ಕೊಟ್ಟು ಪ್ರಚೋದನೆ ಮಾಡೋರನ್ನ ಕಾನೂನು ಯಾವ ರೀತಿ ರಕ್ಷಣೆ ಮಾಡುತ್ತೆ? ಈಗ ನ್ಯಾಯಾಲಯಕ್ಕೆ ಕರೆದಾಗ ಆ ದೇಶದ ಪ್ರಧಾನಮಂತ್ರಿ, ರಾಷ್ಟ್ರಪತಿ ಇರಲಿ, ಬಂದು ಶರಣಾಗತಿ ಆಗಲೇಬೇಕು. ನ್ಯಾಯಾಲಯದ ಆದೇಶನ ಪಾಲನೆ ಮಾಡಲಿಲ್ಲ ಅಂದರೆ ಕಾನೂನು ತನ್ನ ಕ್ರಮವನ್ನು ಕೈಗೊಳ್ಳುತ್ತೆ. ಕಲ್ಲಡ್ಕ ಪ್ರಭಾ ಕಾನೂನಿಗಿಂತ ದೊಡ್ಡವರಲ್ಲ. ಅವ್ರು ಪ್ರತಿ ಬಾರಿ ಇವಾಗ ಅವ್ರಿಗೆ ಅನಾರೋಗ್ಯ ಇದೆ ಅಂತ ಹೇಳಿದ್ರೆ ಅನಾರೋಗ್ಯ ತಕ್ಕನಾಗಿ ಹೋಗಿ ಚಿಕಿತ್ಸೆ ಪಡೆಯಬೇಕಪ್ಪ. ಚಿಕಿತ್ಸೆ ಪಡೆದು ಸುಧಾರಣೆ ಆಗ್ಬಿಟ್ಟು ನ್ಯಾಯಾಲಯಕ್ಕೆ ಬರಲಿ. ಇಲ್ಲಿ ನ್ಯಾಯಾಲಯಕ್ಕೆ ತಪ್ಪು ಮಾಹಿತಿನ ಕೊಟ್ಟರೆ ನ್ಯಾಯಾಲಯ ಇದನ್ನೆಲ್ಲ ಪರಿಶೀಲನೆ ಮಾಡುತ್ತೆ. ತಪ್ಪು ಮಾಹಿತಿ ಯಾರು ಕೊಡ್ತಾರೋ ಅವ್ರ ವಿರುದ್ಧ ಕಾನೂನು ಕ್ರಮ ನ್ಯಾಯಾಲಯ ಕೈಗೊಳ್ಳುತ್ತೆ.